ದಿನಾಂಕ 7-11-2024ರಂದು ಬೆಳಗಿನ ಜಾವ ಸುಮಾರು 3:20ಕ್ಕೆ ಚನ್ನಪಟ್ಟಣ ಟೌನ್ ಬಿಎಂ ರಸ್ತೆಯಲ್ಲಿರುವ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ಗೆ ಕಾರಿನಲ್ಲಿ ಬಂದ ಆಸಾಮಿಗಳಲ್ಲಿ ಇಬ್ಬರು ಸ್ಕ್ಯಾನ್ ಮಾಡುತ್ತೇವೆ, ₹5,000 ಹಣ ನೀಡಿ ಎಂದು ಮಲಗಿದ್ದ ಸಿಬ್ಬಂದಿಯನ್ನು ಎಬ್ಬಿಸಿ ಸ್ಕ್ಯಾನ್ ಮಾಡುವಂತೆ ನಾಟಕ ಮಾಡಿ ಉದ್ಯೋಗಿಯ ಬಳಿ ಇಂಧನ ಮಾರಾಟದ 22,000 ರೂಪಾಯಿಗಳನ್ನು ಬಲವಂತವಾಗಿ ದೋಚಲು ಒಬ್ಬ ಆಸಾಮಿ ಉದ್ಯೋಗಿಯನ್ನು ತಬ್ಬಿ ಹಿಡಿದು ಇನ್ನೊಬ್ಬನು ತನ್ನ ಬಳಿಯಿದ್ದ ಚಾಕುವಿನಿಂದ ಬೆನ್ನಿಗೆ ಇರಿದು ರಕ್ತಗಾಯ ಮಾಡಿ ಕಿತ್ತುಕೊಂಡು ಪರಾರಿಯಾಗಿದ್ದಾರೆ ಎಂದು ನೀಡಿದ ದೂರನ್ನು ಚನ್ನಪಟ್ಟಣ ಟೌನ್ ಠಾಣೆಯಲ್ಲಿ ಕೇಸು ದಾಖಲಾಗಿ ತನಿಖೆ ನಡೆಸಿ ಆರೋಪಿಗಳನ್ನು ಬೆಂಗಳೂರು ನಗರದ ಲಕ್ಕಸಂದ್ರದಲ್ಲಿ Mohammed Sofian son of Mohammed Khalid, Umraj Pasha son of Firoz Pasha, Mohammed Afran son of Irshad Ahmed, Syed Shoheb ಮೇಲ್ಕಂಡ ನಾಲ್ಕು ಜನ ಆರೋಪಿತರನ್ನು ನಿನ್ನೆ ದಿವಸ ವಶಕ್ಕೆ ಪಡೆದು ಕೃತ್ಯಕ್ಕೆ ಬಳಸಿದ KA 05 MZ 0295 ಕೆಂಪು ಬಣ್ಣದ ಇನೋವಾ ಕಾರು, ಒಂದು ಸ್ಟೀಲ್ ಚಾಕು ಹಾಗೂ 1,900 ಹಣವನ್ನು ಜಪ್ತಿ ಮಾಡಿ ಘನ ಚನ್ನಪಟ್ಟಣ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನ್ಯಾಯಾಲಯದ ಆದೇಶದ ಮೇರೆಗೆ ಎಲ್ಲ ಆರೋಪಿಗಳನ್ನು ರಾಮನಗರ ಜಿಲ್ಲಾ ಕಾರಾಗೃಹಕ್ಕೆ ಬಿಡಲಾಯಿತು. ಈ ಬಗ್ಗೆ ಎಲ್ಲ ಬಂಕ್ ಮಾಲೀಕರಿಗೆ ಎಚ್ಚರಿಕೆ ನೀಡುವುದೇನೆಂದರೆ, ತಮ್ಮ ಕರ್ತವ್ಯ ನಿರ್ವಹಿಸಲು ತಮ್ಮ ತಮ್ಮ ಸಿಬ್ಬಂದಿಗಳಿಗೆ ರಾತ್ರಿ ವೇಳೆಯಲ್ಲಿ ಅಪರಿಚಿತರ ಬಳಿ ವ್ಯವಹರಿಸದೇ ಇರುವಂತೆ ತಿಳುವಳಿಕೆ ನೀಡಲು ಚನ್ನಪಟ್ಟಣ ಟೌನ್ ಸರ್ಕಲ್ ಪೊಲೀಸ್ ವತಿಯಿಂದ ಕೋರಿದೆ.